நான் நிமிதே பதுக்காக அஸே நான் நிச்சவ ஏனோ மாதிரி படுத்துனோம் அந்த நீனாக நான் லைஃபிட்டு நீனாக மனசு தப்பி நான் கஷ்டக் ஆனோ ஆக அதுக்கு வந்து மேற்கொத்தீனா தயவிட்டு நான் ஃபாஸ்ட் விஷய ஆ விஷய து நிவன பிரீத்தீன் நிவனஹ் ಆ ನನ್ ಜೀವನ ಹಾಳಾಗ ನನ್ ತಾಯಿಗೋಸ್ಕರ ಬದುಕ್ಬೇಕು ಗವರ್ ತಿಂದ ಅದೇ ಬಡ್ಕೊಂತಿದೆ ಆ ರೆಕಾರ್ಡ್ ಬಿಟ್ಟಾಗ ಅವ್ರಿಬ್ರು ಫ್ಯೂಚರ್ ಗೋಸ್ಕರ ನಾನು ಒಂದ್ ನಾಯಿ ಬೆಳ್ಕೊಳೋ ತರ ಬೆಳ್ಕೊಂಡಿದೆ ಇವಾಗ ರೆಕಾರ್ಡ್ ಬಿಟ್ಟಾಗದು ಅಂತೇಳಿ ನನ್ನ ಪಟ್ಟ ಕಟ್ಟ ಸರಿ ಕಟ್ಕೊಂಡು ನನಗ್ ಬೇಜಾರಿಲ್ಲ ನಾನು ದುಡ್ದಿರೋ ಕಷ್ಟ ಕೊಟ್ಟು ದುಡ್ದಿರೋ ದುಡ್ಡಕ್ ವಾಪಸ್ ಕೊಡು ವಾಪಸ್ ಕೊಡು ಅಷ್ಟೇ ಅದ್ ಬಿಟ್ರೆ ನಿನ್ ಏನೂ ಕೇಳ್ತಾ ಇಲ್ಲ ನಿನ್ ನಿನ್ ಜೀವನ ನಾನು ಹಾಳ್ ಮಾಡ್ತಾ ಇಲ್ಲ ನಿನ್ ಹೆಂಗಾದ್ರು ಪಡ್ಕೊಂಡು ಹೆಂಗಾದ್ರು ಹೋಗ್ಬಿಡಿ ಎಲ್ಲ ಏನು ಚೆನ್ನಾಗಿರ್ ನನಗೆ ಬೇಜಾರಿಲ್ಲ ದಯವಿಟ್ಟು ನನ್ನ ನನಗೆ ದುಡ್ಡು ಕೊಡು ನನ್ ಜೀವನ ಹಾಳ್ ಮಾಡಬೇಡ ನಾನು ನೆಮ್ಮದಿ ಎಲ್ಲಾರು ನಿನ್ನಿಂದ ಅನ್ಫಾಲೋ ಮಾಡ್ತಾ ಇದಾರೆ ನಮ್ ಕಥೆ ಕೇಳ್ಬಿಟ್ಟು ಯಾರು ನನ್ ಕರುಣೆ ತೊಡ್ತಿ ಹೇಳಿ ಗೆಲ್ಸಿದೆ ಹೇಳಿ ಎಲ್ಲಿದ್ಯಪ್ಪ ಇಲ್ಲೇ ಮನೆಯ ಲೀಕ್ ಮಾಡಿದೆ ಅದ ಲೀಕ್ಔಟ್ ಮಾಡಿರೋದು ತಿಳ್ಕೊಂಡು ಮಾತಾಡಿ ಯಾರು ಲೀಕ್ ಮಾಡಿರೋದು ಅವಳು ಫಸ್ಟ್ ನನ್ ನಂಬರ್ ಹೋಗಿ ಲೀಕ್ ಮಾಡಿದಾಳೆ ನಂಗ್ ನನ್ಗೆ ಇಷ್ಟ ಪ್ರಾಬ್ಲಮ್ ಗೊತ್ತಾ ಇವಳು ಮಾತ್ರ ಗೊತ್ತಿರುತ್ತೆ ಅಷ್ಟೇ ಇವಳು ಪ್ರಾಬ್ಲಮ್ ಮಾತ್ರ ಇಳ್ತಾಳೆ ನನ್ ಪ್ರಾಬ್ಲಮ್ ಯಾರು ಗೊತ್ತಿಲ್ಲ ಇವಳು ಏನು ಮಾಡಿ ದೊಡ್ಡ ಸತತ ಮಾತಾಡ್ತಾವಳೆ ಲೈವ್ ಬಂದ್ಬಿಟ್ಟು ಇವಳ ಬಗ್ಗೆ ಯಾರು ಗೊತ್ತೇ ಇಲ್ಲ ಬಂದ್ಬಿಡಲ್ಲಿ ಮಾತಾಡ್ತಿದ್ದೀರಾ ಬೆಳಗ್ಗೆ ಎಷ್ಟು ಕಾಲೈತಪ್ಪ ಇವಾಗ ನಿಮ್ಗೆ ನನ್ಗೆ ಕಳ್ಸಿಕೊಡ್ತೀನಿ ನೋಡಿ ಇಷ್ಟು ಕಾಲ್

ಇವಾಗ ಯಾರು ಕೊಡ್ತಾರೆ ನನ್ನ ಲೈಫ್ ನ ಇವಾಗ ನಂಗೆ ತಿರುಗ ಮತ್ತೆ ಯಾಕೆ ತಿನ್ ಗೊತ್ತಿಲ್ವಾ ಇಷ್ಟೆಲ್ಲ ಮಾತಾಡಿದ್ಮೇಲೆ ಗೊತ್ತಿಲ್ವಾ ನಿಮ್ಗೆ ಯಾವ ತರ ಮಾಡಿದಾಳೆ ಅಂತ ಆಯ್ತು ನಮ್ದು ತಪ್ಪುನಾಲ್ವಾ ಅವಳ ತಪ್ಪಿಟ್ಕೊಂಡು ಬರ್ಬೇಡಿ ಆಯ್ತಾ ಫಸ್ಟ್ ಅವಳು ತಪ್ಪಿದ್ರೆ ಅವಳು ತುಂಬಾ ತಪ್ಪಿದೆ ಫಸ್ಟ್ ಅದನ್ನ ತಿದ್ಕೊಳಕ್ ಹೇಳಿ ಅವ್ಳಿಗೆ ನನ್ಗೆ ಹೇಳಿ ಏನಿದೆ ಇದೇ ಅಂತ ನಾನು ಒಪ್ಕೋತೀನಿ ಏನ್ ದುಡ್ಡು ದುಡ್ಡು ಕೊಡ್ತೀನಿ

ಜನ ಫೋನ್ ಮುತ್ತು ಅಲ್ಲಿ ಅಕ್ಕ ಅವಳು ಅಲ್ಲಿ ಅವಳು ವಿಡಿಯೋ ಮಾಡಿದಳತ್ತ ಅಲ್ಲಿ ನಂಬರ್ ತಗೊಂಡೆಲ್ಲಾ ಹಂಗೆ ನಂಬರ್ ಲೀಕ್ ಮಾಡಿದಾಳೆ ಯಾಕೆ ನಂಬರ್ ನಂಬರ್ನ ಸ್ವಲ್ಪ ಇದ್ ಹಾಕ್ಬಿಟ್ಟು ಇದ್ ಮಾಡ್ಬಿಟ್ಟಿದ್ರೆ ಇಟ್ ಮಾಡ್ ಹಾಕಿದ್ರೆ ಅದೇನಾಗ್ತಿರ್ಲಿಲ್ಲ ಅಕ್ಕಿ ಬನ್ನಿ ಏನು ಮಾಡಕಾಗ್ತಿಲ್ಲ ಇವಾಗ ಯೂಸ್ ಮಾಡಕ್ ಲೇ ಒಂದ್ ಹುಡ್ಗಿ ಜೀವನ ಕಣೋ ಹ್ಯಾಂಡಿಕ್ಯಾಪ್ ಹುಡುಗಿ ಕಣ ಲೇ ಕೈ ಕಣ್ಣೈಲಾಗಿದೆ ನಾನು ಅವ್ಳು ಬಿಡ್ತಿದ್ದೀನಂದ್ರ ಅದನ್ ಬಿಟ್ಟು ಏನೋ ಮಾಡಕ್ ಆಗಲ್ಲ ಇದ್ದ ಅವ್ಳು ಮಸ್ತ್ ಅವಳೆ ಅವ್ಳ ಜೀವನ ಕಣ ಏನಾಗ್ಬೇಕು ಹೇಳಲ್ಲೇ ಅವ್ರ ಅಮ್ಮ ಬೇರೆ ಕಣ್ಣು ಕಣ್ಣೀರಾಕಣಲ್ಲಿ ಅರ್ಥ ಮಾಡ್ಕೊಳ್ಳಲ್ಲಿ ಮಚ್ಚ ಬೇಡ ಕಡಬೇಕಾಯ್ತಾ ನಿನ್ ಅಷ್ಟೊಂದ್ ಡೌಟ್ ಏನ ಅವ್ಳ ಮೇಲೆ ಮುದ್ದು ನಿನ್ಗೆ ನನ್ ಅಕೆ ನಂಗೆ ನಾನು ಒಂದ್ಸಲಿ ಒಂದ್ ಐತ ಮುಗ್ದು ಅಧ್ಯಯಕ್ಕೆ ತಿರ್ಗ ಮತ್ತೆ ಏನೋ ಮಾತಾಡಕ್ ಆಗಲ್ಲ ಆಯ್ತಾ ಏನ್ ಫಸ್ಟ್ ಫಸ್ಟ್ ಆಫ್ ಆಲ್ ಅದು ಇಂಟರ್ವ್ಯೂ ಇಂಟರ್ವ್ಯೂ ವಿಡಿಯೋ ಬಿಟ್ಟಿದ್ದಕ್ಕೆ ಅದು ಹುರ್ಕೊಂಡ್ ಬಿಟ್ಟು ನಂಬರ್ ಎಲ್ಲ ಲೀಕ್ ಮಾಡ್ಬಿಟ್ಟಿದಾಳ ಇವಳು ನಿನ್ನಿಂದ ಬೆಳ್ದಿರೋದು ಅಂತ ಏನ್ ಆತರ ಏನ್ ಕೇಳ್ತಿದ್ಯಾ ನೀನು ನಿನ್ನ ಹತ್ರ ಬೆಳಸ ಬಂದ್ಬಿಟ್ಟಿದ ನನ್ನ ನಿನ್ನ ಹತ್ರ ಫಸ್ಟ್ ಕರೆಕ್ಟ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡ ಎಲ್ಲರಿಗೂ ಆಯ್ತಾ ಫಸ್ಟ್ ನಿನ್ ಬಗ್ಗೆ ನೀನ್ ನನ್ ಬಗ್ಗೆ ಮಾತಾಡು ಅವ್ರು ಇಂಟರ್ವ್ಯೂ ಮಾಡಿದ್ರೆ ಏನ್ ಇಲ್ಲ ಕಷ್ಟ ಇಂಟರ್ವ್ಯೂ ಹೇಳಿದ್ರೆ ಮಾತ್ರ ತಿಳ್ಕೊಬೇಡ ಆಯ್ತಾ ನನ್ ತಪ್ಪ ಎತ್ತಿ ಮಾತಾಡು ನೀನ್ ವಿಡಿಯೋ ಮಾಡ್ಬಿಟ್ಟು ಒಳ್ಳೆ ಮಾಡ್ಕೊಂಡಿದ್ದೀನಿ ಅಕ್ಕ ಆಯ್ತಾ ನನ್ ಲೈಫ್ ಎಷ್ಟ್ ಆಗ್ತಿದೆ ಮಾತ್ರ ಗೊತ್ತು ಮನೆಯಿಂದ ದೂರ ಇದೀನಿ ಅಕ್ಕ ಗೊತ್ತು ಅಕ್ಕ ನಮ್ಮ ಮನೇಲಿ ಕಷ್ಟಗಳು ಬಂದು ಕುತ್ಕೊಂಡ್ ಮಾತಾಡಿ ಇವಾಗ ನೋಡಿ ಒಂದೇ ಒಂದ್ ಮಾತ ಹೇಳ್ತೀನಿ ಮುಗ್ದೋಗಿದ್ ಅಗ್ಯಾಯ ಅಂತ ಹೇಳ್ತಾ ಇದ್ದೀ ನೀನು ಮುಗ್ಸಿದ್ದೀಯ ಅಜ್ಜಯ ಅಂದ್ರೆ ಈ ಹುಡ್ಗಿ ಮುಗ್ಸೋಳ ಅಧ್ಯಯನ ಹಾ ಅಧ್ಯಯನ ಯಾರಪ್ಪ ಮುಗಿಸಿದ್ದು ಮುತ್ತು ನೀನು ಅಜ್ಞಾಯನ ಮುಗ್ಸಿದ್ದೀಯ ಅಜ್ಞಾಯನ ಮುಗ್ಸಿರೋದು ಅವ್ರೆ ಅವ್ರು ಅವರೆ ಮುಗ್ಸಿರೋದು ಅದನ್ನ ಅಲ್ಲಿಗೆ ಹೆಣ್ಣ್ ಮಾಡಿರೋದು ಹೆಣ್ ಮಯ್ತು ತಾನೇ ಸುಮ್ನಿರ್ ಬೇಕಾನ ಏನಿದ್ರ ಮತ್ತೆ ತೆಗಿಬೇಕು ಹಂಗಾರೆ ನೀನ್ ಬೇಡ ನೀನ್ ಇಷ್ಟ ಇಲ್ಲ ನಿನ್ಗೂ ನನ್ಗ ಸಂಬಂಧ ಇಲ್ಲ ನಿನ್ನ ನೀನ ಫೋನ್ ಮಾಡ್ಬೇಡ ನೀನ್ ಯಾರೋ ನಾನು ಯಾರೋ ಅಂತ ಮಾತಾಡಿದ್ದು ಕಿತ್ಪೀನೇನಾ ಅಯ್ಯೋ ಲವ್ ಅಲ್ಲಿ ಒಂದ್ ಬತ್ತನೆ ಒಂದ್ ಹೋಗುತ್ತೆ ಕಣೋ ಅದಕ್ಕೆನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ನೀವ್ ಈ ಲೆವೆಲ್ಗೆಲ್ಲ ತಂದಿಕೊಂಡಿದೀರಲ್ಲೇವೆಲ್ ಮಾತಾಡ್ತಿ ಅನ್ಕೋ ಒಂದ್ ಹುಡ್ಗಿ ಜೊತೆ ಮಾತಾಡ್ತೀಯ ಅನ್ಕೋ ಏನೋ ಒಂದ್ ಮಾತಾಡ್ತಿತ್ತೀಯ ಏನೋ ಒಂದ್ ಮೆಸೇಜ್ ಹಾಕುತ್ತೀಯ ಅಂತ ಅನ್ಕೋ

ఇచ్చేట బుక్ కొరంత উড়గింది కొప్రెక్టివ కూడా బిట్ కొట్టే ఇలానికి ఎదే వచ్చారు మాట్లాడగ దూరేలా గుర్ సారీ సారీ మేడం అమౌంట్ పే మార్ కొడితిని కూటరు బండి నెక్ కొరన నా

ಅವಳು ಬೆಳಗ್ ನೋಡಲೆ ನೋಡಪ್ಪ ಇಲ್ಲಿ ಸ್ವಾಮಿ ಗೊತ್ತಾ ನನಗೆ ತಲೆ ಕೆಟ್ಟ ಹೋಗ್ತಾ ಇದ್ದಾರೆ ಅವ್ಳಿಗೆ ಏನ್ ಮಾಡ್ಬೇಕಿವಾಗ ನಾಳೆ ಇವಾಗ ನಂಬರ್ ಅವ್ಳು ಬಿಟ್ಟಿದ್ಯಾವ್ದೊಬ್ರು ಡೈರೆಕ್ಟರ್ ಫೋನ್ ಮಾಡ್ತಾರೆ ಯಾರೊಂದ್ ಶೋ ಟಿವಿ ಅವ್ರ ಫೋನ್ ಮಾಡ್ತಾರೆ ಅವಾಗ ಅನ್ನೋನ್ ನಂಬರ್ ಅಂತ ಇತ್ತಲ್ಲ ಅವಳ ಜೀವನ ಹೋಯ್ತಾ ಅಲ್ಲಿಗೆ ನಂಬರ್ ಆಗ್ತಾರೆ ನಮ್ಮ ಚಲೇ ನೀನ್ ಹುಡ್ಗಿ ನೀನೆ ಬಿಟ್ಕೊಟ್ಟ ಅಂತಾನೆ ನೀ ಪ್ರೀತ್ ಸೋನ್ ಆಗಿದ್ರೆ ಹಿಂಗ್ ಮಾಡ್ತಿದ್ದ ನಿಜವ್ ಪ್ರೀತ್ ಸೋನ್ ಆಗಿದ್ದ್ರೆ ಏನ್ ಆಡದ ಹದಿನೈದು ದಿಸದಿಂದ ಇಪ್ಪತ್ತು ದಿಸ್ದಿಂದ ಅಳ್ತಾಳೆ ಅಳ್ತಾಳೆ ನಾನ್ ಫೋನ್ ಮಾಡಕ್ ಹೋಗ್ತಾ ಇಲ್ಲ ಯಾಕಂದ್ರೆ ಯಾಕೆ ಸುಮ್ನೆ ಅವ್ಳಗ್ ಮನ್ಸಿಗೆ ಸ್ವಲ್ಪ ಸಮಾಧಾನ ಆಗಿ ಅವ್ರಗೊಂದು ಪ್ಲೇಸ್ ಇರಲಿ ಅವ್ಳಗೊಂದು ಇದಾಗ್ಲಿ ಅಂತ ಅನ್ಬಿಟ್ಟು ಅವ್ರ ಅಮ್ಮ ಏ ಬಿಪ್ ಪಾಪ ಸರಿ ಗೊತ್ತಾಗ್ತಾ ಇಲ್ಲ ಅವ್ರ ಅಮ್ಮನು ಕೂಡ ಅವ್ರ ಅಮ್ಮ ನಿಜ ಹೇಳ್ತಿದ್ವಿ ಎರಡ್ ಸತಿ ಮೀಟ್ ಮಾಡಿದ್ವಿ ಅವ್ರ ತಾಯಿ ನಾನ್ ಪುಟ್ಟಿಯಕೆ ಅವ್ರ ಅವ್ರಮ್ಮ ತಲೆ ತಗ್ಗುಕೊಂಡೆ ಇರ್ತಾರೆ ಎಲ್ಲೇ ಹೋಗ್ಲಿ ಕೂಡ ಅಗ್ಗ ನಿಮ್ಗೆ ಹೇಳಿ ಗೊತ್ತಿಲ್ಲ ಅಗ್ಗ ಅವಳ ನಂಬರ್ ನಾನು ಫಸ್ಟ್ ಅವಳು ನನ್ನ ನಂಬರ್ ನ ಲೀಕ್ ಮಾಡಿದಾಳೆ ಅದನ್ನ ಕೇಳಿ ಏನು ಕೇಳ್ತಿಲ್ಲ ಅವಳು ನನ್ನ ಕೇಳ್ತಿದ್ದೀರ ಲೀಕ್ ಮಾಡವಳಲ್ಲ ನೀನ್ ಇವಾಗ ಏನಾಗ್ ಮಾಡ್ಬೇಕು ನಂಗೆ ಅವ್ಳು ಏನಾಗ್ ಮಾಡ್ಬೇಕು ನನ್ ನಿಜ ಪ್ರೀತಿ ಮಾಡೋ ದುಡ್ಡು ಕೊಟ್ಟಿನಿ ಅದ್ ಕೊಟ್ಟಿನಿ ಅಂತ ಹೇಳ್ತಿರ್ಲಿಲ್ಲ ಅಕ್ಕ ನಿಜವಾಗ್ಲೂ ಅಕ್ಕ ಇರೀ ಸ್ವಲ್ಪ ಅವಳು ನಿಜವಾಗ್ಲು ಪ್ರೀತಿ ಮಾಡೋ ಆಗಿದ್ರೆ ಅವಳು ದುಡ್ಡು ಕೊಟ್ಟಿದ್ದೀನಿ ಅದ್ ಕೊಟ್ಟಿದೀನಿ ಇದು ಮಾಡಿದ್ರೆ ಅಂತ ಹೇಳ್ತಿರ್ಲಿಲ್ಲ ಆಯ್ತಾ ಯಾರು ತಿಂಪತಿಗೋಸ್ಕರ ಅವರೇ ಮಾಡ್ತಿರ್ಲಿಲ್ಲ क्यों नहीं नंबर पर्वे को दूध पर्वे कौन तमाशा यानी रोशनी नंबर आकरी नहीं है कितना नंबर आकरी रहता है ना ना कितना नंबर हो पास टूटा तन कच्चा पति दूध ने पास टूटा नौ नहीं नंबर आकरी नहीं है तन कच्चा पति औरी राजा चांस केर पड़ो दूधी रो दूधो ना निन्नत बाबू चावू नंबर ಮುತ್ತು ಅಲ್ಲ ನೀನು ಗುಡ್ಡ ಹಾಕಿಸಿಕೊಂಡಿದ್ದೀಯಾ ಹತ್ರ ಎಕ್ಸಿಟ್ ಆ ಬಾಯ ಬಿಟ್ರು ಅಲ್ಲ ಕಣಪ್ಪ ಮುತ್ತು ಇಲ್ಲಿ ತೋರ್ಸಿದಿದ್ದಿನಲ್ಲ ನೋಡಿ ಫೋನ್ ಮಾಡ ಫೋನ್ ಅನ್ನೋ ನಂಬರ್ ಇಂದ ಫೋನ್ ಆಯ್ತಾ ಹುಡುಗಿ ನಂಬರ್ ಲಿಕ್ ಮಾಡೋಣ ಅಂತಲ್ಲ ಫೋನ್ ಮಾಡ ಫೋನ್ ಫೋನ್ ಮೇಲೆ ಹಂಗೆ ಇಟ್ಕೊಂಡಿರಿ ಎಷ್ಟು ಫೋನ್ ಬರುತ್ತೆ ಈ ತರ ನಂಬರ್ ಲೀಕ್ ಮಾಡ್ಬಿಟ್ಟು ಅವ್ರಿಗೆ ಹೆಂಗ್ ಆಗ್ಬೇಕು ಹೆಂಗ್ ಜೀವನ ಮಾಡ್ಬೇಕು ಕುತ್ಕೊಂಡು ಬಂದು ಎದ್ರುಗಡೆ ಕುತ್ಕೊಂಡು ಮಾತಾಡಪ್ಪ ಬೈತೀರಾ ಒಡ್ತಾಡ್ಕೊಂತೀರಾ ಏನ ಮಾಡ್ತೀರಾ ಮಾತಾಡ್ಕೊಳ್ರಿ ಈ ತರ ದಯವಿಟ್ಟು ಬಂದು ಸೋಷಿಯಲ್ ಮೀಡಿಯಾ ಅಂತಂದ್ರೆ ಏನ್ ಹಾಕೊಂಡಿದ್ರ ನಮ್ಮಂತ ಅವ್ರಿಗೆ ಅನ್ನ ಕೊಡ್ತಾ ಇತ್ತು ಸೋಷಿಯಲ್ ಮೀಡಿಯಾ ದಯವಿಟ್ಟು ಅದನ್ನ ದುರುಪಯೋಗ ಮಾಡ್ಕೊಂಡು ಒಂದ್ ಹುಡ್ಗಿ ಜೀವನ ಆಗ್ಲಿ ನಿನ್ ಜೀವನ ಆಗಲಿ ಹಾಳು ಮಾಡ್ಕೊಂಡು ಹೋಗ್ಬೇಡ ಅಲ್ಲ ನಂಬರ್ ನಿನ್ ನಂಬರ್ ಬಂದ ಇದಾಗೈತೆ ಅಂದ್ರೆ ಎಷ್ಟು ಫೋನ್ಗಳು ಬರ್ತೈತೆ ಮುತ್ತು ಎಷ್ಟು ಫೋನ್ಗಳು ಬರ್ತೈತೆ ನಿನ್ ಬೆಳಗ್ಗೆ ಅಂದ್ರೆ ಎಷ್ಟು ನಿಮ್ಗೆ ಮಾನಸಿಕ ಹಿಂಸೆ ಆಗವೈತೆ ಇವಾಗ ಏನ್ಪಿ ಅವ್ನು ಇವಾಗ ದುಡ್ಡ್ ಕಡಿ ಕೊಡೋಕೆ ರೆಡಿ ಇಲ್ಲ ದುಡ್ಡ್ ಕೊಡೋಕೆ ರೆಡಿ ಇಲ್ಲ ಅಂದ್ರೆ ನಾನ್ ಜೀವನ ಯಾಳ್ ಮಾಡ್ಬಾರ್ದ್ ಅಷ್ಟೇ ಹೇಳ್ತಾ ಇದೀನಿ ನಂಗ್ ಏನೇ ಮಾಡಬೇಕು ಕೊಡ್ತೀನಿ ಅಂತ ಹೇಳುದ್ರಂತೆ ಕೊಡ್ತಾನಂತ ದುಡ್ಡ್ ಕೊಡ್ತಾನಂತ ಆಯ್ತು ಮುತ್ತು ನಿನ್ಗ ಏನಾದ್ರು ದುಡ್ಡ್ ಕೊಡಂಗಿದ್ರೆ ಇದೆ ನಿನ್ಗೆ ತುಂಬಾ ತುಂಬಾ ಥ್ಯಾಂಕ್ಸ್ ಒಂದ್ ಹೇಳ್ತೀನಿ ಕೇಳು ನೀನು ಇದು ಕಿಪ್ಪಿ ಅನ್ನೋದು ಕರ್ನಾಟಕದ ಮುತ್ತು ಏನೋ ಹುಡುಗಿ ಒಂದು ಕೋಪ ಅನ್ನೋದೊಂದ್ ಬಿಟ್ರೆ ಅವ್ಗೆ ಮನ್ಸು ತುಂಬಾ ಒಳ್ಳೇದು ಕೋಪ ಅಷ್ಟೇನೆ ಬಿಟ್ರೆ ಬೇರೆ ಏನಿಲ್ಲ ಅವಳ ಹತ್ರ ದಯವಿಟ್ಟು ಅರ್ಥ ಮಾಡ್ಕೋ ಎಲ್ಲರಿಗೂ ಮನುಷ್ಯ ಅಂದಮೇಲೆ ಕೋಪ ಇರುತ್ತೆ ಅವಳಿಗೆ ಸಣ್ಣ ವಯಸ್ಸಿಂದ ನೋವು ಅನುಮಾ ಅನುಭವಿಸ್ಕೊಂಡ್ ಬಂದೈತೆ ಇಷ್ಟ ಸಾಕು ಮುತ್ತು ಇದು ಪ್ರೀತಿನೇ ಅಲ್ಲ ನನ್ ಪ್ರಕಾರ ಹೇಳೋದು ನೀನ್ ನಿಜವಾದ್ ಪ್ರೀತಿ ಇಲ್ಲ ಅಂತ ಅನ್ಸ್ತಾ ನೀನ್ ನಿಜವಾದ ಏನಾದ್ರು ಪ್ರೀತಿಸಿದ್ರೆ ಈ ತರ ನೀನ್ ಈ ತರ ಮಾಡ್ತಾನೆ ಇಲ್ವಾ ಏನ ತಿಳ್ಕೊಳ್ದಾಗ ಮಾತಾಡ್ಬೇಡ್ರಿ ತಿಳ್ಕೊಳ್ದಂಗ್ ಮಾತಾಡ್ಬೇಡ್ರಿ ಅಂತಂದ್ರೆ ಆಯ್ತು ನೀನ್ ಯಾಕಲ್ಲ ಬಂದು ಮೀಡಿಯಾ ಮುಂದೆ ಯಾಕೆ ತಿಳಿಸ್ತಾ ಇದೀಯಾ ಮೀಡಿಯಾ ಮುಂದೆ ಬಂದ್ಬಿಟ್ಟು ಯಾಕಪ್ಪ ತಿಳಿಸ್ತಿದ್ಯಾ ಎಲ್ಲಾನು ಕೂಡ ಅವ್ಳ ಹಂಗ್ ಮಾಡೋದು ಇವಳಿಂಗ್ ಮಾಡುದು ಅದನ್ನ ಲೇಕ್ ಮಾಡ್ತೀನಿ ಇದನ್ ಲೇಕ್ ಮಾಡ್ತೀನಿ ಅಲ್ಲ ಫೋನಲ್ಲೆಲ್ಲ ಅಷ್ಟು ಕೆಟ್ಟ ಕೆಟ್ಟ ಭಾಷೆ ಎಲ್ಲ ಯಾಕೆ ಮಾತಾಡ್ತೀಯಾ